ಇಷ್ಟ ಅನಿಸುತ್ತೆ ನನಗೆ. ಬ್ಲ್ಯಾಕ್ ಮೊದಲೆಲ್ಲ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ, ಈಗಂತೂ ಬರೀ ಬ್ಲ್ಯಾಕ್ ಬ್ಲ್ಯಾಕ್ ನೋಡಿದ್ರೆ ಓ ಬ್ಲ್ಯಾಕ್ ತೊಗೊಳ್ಳೋಣ ಅಂತ ಅನಿಸುತ್ತೆ. ಸೊ ಇದು ಬ್ಲ್ಯಾಕು ಮತ್ತು ಬ್ರೌನಿಶ್ ಅಲ್ಲಿ ಬಂತು, ಯಾಕೋ ಪ್ರಿಂಟ್ ಎಲ್ಲ ತುಂಬ ಇಷ್ಟ ಆಯಿತು. Hi friends, welcome back to my channel. Friends, ನೀವು ಏನಂತೀರೋ ಗೊತ್ತಿಲ್ಲ, ನಂದು ಒಂದು ಕೆಟ್ಟ ಒಂದು ಬ್ಯಾಡ್ ಹ್ಯಾಬಿಟ್ ಇದೆ ಅಥವಾ ಒಂದು ವೀಕ್ನೆಸ್ ಇದೆ ಅಂತಲೇ ಹೇಳ್ಬೋದು. ನಾನು ಅದು ಏನು ಅಂತ ಹೇಳ್ತೀನಿ, ಬ್ಯಾಡ್ ಹ್ಯಾಬಿಟ್ ಅಂದ್ರೆ ಮತ್ತೇನಲ್ಲ, ಮತ್ತೇನೇನೋ ತಿಳ್ಕೊಬೇಡಿ. ನಾನು ಹೀಗೆ ಮೊನ್ನೆ, ಈಗ ನಿನ್ನೆ ಅಲ್ಲ ಮೊನ್ನೆ ಒಂದು ತರಕಾರಿ ತರಲಿಕ್ಕೆ ಅಂತ ಹೋಗಿದ್ದೆ. ರೋಡಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಕಡೆ ತರಕಾರಿ ಇಟ್ಕೊಂಡಿರ್ತಾರೆ, ತರಕಾರಿ ಫ್ರೂಟ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದಿನ ಬೇಕಾದರೆ ನಿಮ್ಗೆ ವೀಡಿಯೋ ಮಾಡ್ತೀನಿ, ನಾನು ಇನ್ನೂ ಮಾಡಿಲ್ಲ, ಮಾಡಬೇಕು ಅಂತೀನಿ, ಆಗ್ತಾನೆ ಇಲ್ಲ, ನೆನಪೇ ಬರೋಲ್ಲ. ನಾನು ಹಾಗೆ ಹೋಗಿದ್ದೆ. ಆ್ಯಕ್ಚುಲಿ ಸ್ಟ್ರೇಟ್ ಒಂದು ಅಂಗಡಿಗೆ ಹಿಂಗೆ ಹೋಗಬೇಕಿತ್ತು, ಮೇನ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಸ್ಟ್ರೇಟ್ ಹೋಗುವಾಗ ನನ್ನ ತಲೆ ಎಲ್ಲೋ ಕ್ರಾಸಲ್ಲಿ ಹೋಗುತ್ತೆ, ಸ್ಟ್ರೇಟ್ ಹೋಗಲ್ಲ. ಏನಾಯಿತು ಗೊತ್ತಾ, ಹೀಗೆ ಹೋಗ್ತಾ ಇರುವಾಗ ಇದ್ದಕ್ಕಿದ್ದಂಗೆ ರೈಟ್ ಸೈಡಲ್ಲಿ ಒಂದು ಬಟ್ಟೆ ಶಾಪ್ ಇದೆ. ಬಹಳಷ್ಟು ದಿವಸದಿಂದ ಅಲ್ಲಿ ನೋಡ್ತೀನಿ, ಸಣ್ಣ ಶಾಪು, ಹಾಗಂತ ಅದು ಒಂದೇ ಶಾಪ್ ಅಂತಲ್ಲ, ಬಹಳಷ್ಟಿದೆ ಲೈನಲ್ಲಿ. ಆದರೆ ಆ ಬಟ್ಟೆ ಶಾಪಲ್ಲಿ ಯಾಕೋ ನನಗೆ ಅವತ್ತು ಗೊತ್ತಿಲ್ಲ, ನನಗೆ ನೋಡೋಣ ಒಂದ್ಸರಿ ಹೋಗೋಣ ಅಂತ ಅನ್ನಿಸ್ತು. ಒಂದೊಂದ್ಸರಿ ತಲೆ ನಮ್ಮದು ಕೆಟ್ಟು ಹೋಗ್ಬಿಡುತ್ತೆ ನಂದು. ಅದರಲ್ಲೂ ಕೈಯಲ್ಲಿ ಸ್ವಲ್ಪ ರೊಕ್ಕ ಇತ್ತು ಅಂದರೆ ನನಗಂತೂ ಕೈಯಲ್ಲಿ ರೊಕ್ಕನೇ ನಿಲ್ಲಲ್ಲ ಫ್ರೆಂಡ್ಸ್, ಏನು ಮಾಡೋದು ಗೊತ್ತಿಲ್ಲ, ಹೋಗೇ ಬಿಡ್ತೀನಿ. ಬಟ್ಟೆದು ನನ್ನ ವೀಕ್ನೆಸ್ಸು, ಬಟ್ಟೆ ತೊಗೊಳ್ಳೋದು. ನನಗೆ ಯಾವಾಗಲೂ ಅಷ್ಟೇ ಸುಮ್ಮನೆ ಬಟ್ಟೆ ತೊಗೊಳ್ಳಿಕ್ಕೆ ನಡೆದ್ಬಿಡ್ತೀನಿ. ನನಗೆ ಕಂಟ್ರೋಲ್ ಮಾಡಬೇಕು ಅನಿಸಿದ್ರು ಎಷ್ಟು ಕಂಟ್ರೋಲ್ ಮಾಡೋಣ ಅಂದರೂ ಒಂದು ತಿಂಗಳಾದರೂ ಕಂಟ್ರೋಲ್ ಆಗಲ್ಲ. ಒಂದು ತಿಂಗಳಲ್ಲಿ ಒಂದು ಎರಡು ಸರಿ ಆದರೂ ಬಟ್ಟೆ ಬಂದ್ಬಿಡುತ್ತೆ. ನಾನು ಒಂದು ಸ್ವಲ್ಪ ದಿನದಿಂದ ಕಂಟ್ರೋಲ್ ಮಾಡಿದ್ದೆ, ಬಟ್ ಮಧ್ಯ ಮಧ್ಯ ಆನ್ಲೈನಲ್ಲಿ ಬಂದ್ಬಿಡುತ್ತೆ, ಯಾವುದಾದ್ರೂ ಒಂದು ಇದು ಡ್ರೆಸ್ ತರಿಸ್ಬಿಡ್ತೀನಿ. ಆನ್ಲೈನ್ ತರಿಸಿಲ್ಲ ಅಂದರೆ ಅಂಗಡಿಗೆ ಹೋಗಿ ತಂದುಬಿಡ್ತೀನಿ. ಅದು ನಾನು ಹೇಳಿದ್ನಲ್ಲ, ಅಲ್ಲಿ ಹೀಗೆ ಸ್ಟ್ರೇಟ್ ಹೋಗ್ತಾ ಇದ್ದಾಗ ರೈಟ್ ಸೈಡಲ್ಲಿ ಹಿಂಗೆ ನೋಡಿದೆ, ಓ ಈ ಶಾಪಿಗೆ ಒಂದ್ಸರಿ ಹೋಗೋಣವಾ ಅಂತ ಯೋಚನೆ ಮಾಡಿದೆ. ಬ್ಯಾಗಲ್ಲಿದೆ, ಪರ್ಸಲ್ಲಿ ಅದು ಸ್ವಲ್ಪ ದುಡ್ಡಿದೆ, ಅಮೌಂಟ್ ಹೋಗಲಿ, ಜಾಸ್ತಿ ಕಾಸ್ಟ್ಲಿ ನೋಡೋದು ಬೇಡ, ಮತ್ತು ತೊಗೊಳ್ಳೋದೇನು ಬೇಡ, ನೋಡೋಣ, ಇಷ್ಟ ಆದರೆ ಒಂದು ತೊಗೊಂಡು ಬರೋಣ ಅಂತ ಹೋಗಿದ್ದು ಯೋಚನೆ, ನನ್ನ ತಲೆ ಒಳಗೆ ಯೋಚನೆ ನೋಡಿ. ಆಮೇಲೆ ಏನು ಮಾಡಿದೆ, ಸರಿ ಅಂತ ಹೋದೆ ಒಳಗೆ. ಹೋದ ಕೂಡಲೇ ಎರಡು ಡ್ರೆಸ್ ತೊಗೊಂಡೆ. ಮೀಡಿಯಮ್ ರೇಂಜ್ ಅಂತ ಕಾಸ್ಟ್ಲಿದೇನಲ್ಲ, ಜಾಸ್ತಿ ಕಾಸ್ಟ್ಲಿದಲ್ಲ, ಡೈಲಿ ವೇರ್ ಲೆಕ್ಕಕ್ಕೆ ತೊಗೊಂಡಿದ್ದು. ತೊಗೊಂಡೆ. ಅದರಲ್ಲಿ ಒಂದು ನನಗೆ ಸ್ವಲ್ಪ ಮನೆಗೆ ಬಂದು ನೋಡಿದ್ಮೇಲೆ ಅಲ್ಲಿ ನಾನಷ್ಟು ಹಾಕ್ಕೊಂಡು ನೋಡಿಲ್ಲ, ಇದು ಮಾಡಿಲ್ಲ. ಆಮೇಲೆ ಮನೆಗೆ ಬಂದು ನೋಡ್ತೀನಿ, ಚೆಕ್ ಮಾಡಿದೆ, ಸ್ವಲ್ಪ ಒಂದು ಟೈಟ್ ಅನ್ನಿಸ್ತಾ ಇತ್ತು. ಎಕ್ಸ್ಚೇಂಜ್ ಮಾಡೋಕ್ಕೆ ಅಂತ ಇವತ್ತು ಮತ್ತೆ ನಿನ್ನೆ ಹೋಗಿದ್ದೆ, ಅದು ಬಂದಿತ್ತು ರಾತ್ರಿ, ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಇವತ್ತು ಹೋಗಿ ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋಣ ಅಂತ ಹೋದೆ, ಅದೇ ರೇಂಜಲ್ಲಿ ತರೋಣ ಅಂತ. ಅದೇ ರೇಂಜಲ್ಲಿ ನಮ್ಗೆ ಇಷ್ಟ ಆಗಬೇಕಲ್ಲ, ಮತ್ತು ಡಬಲ್ ರೇಂಜ್ ಆಯಿತು. ಈಗ ನಾನು ಒಂದು 550, ಮತ್ತೊಂದು 350ಕ್ಕೆ ತಂದಿದ್ದೆ ಡ್ರೆಸ್ಸು. ಅದರಲ್ಲಿ ನನ್ನ ವಿಷಯದಲ್ಲಿ 350ಕ್ಕೆ ತಂದಿದ್ದೆ ನನಗೆ ಸಣ್ಣ, ಅಂದರೆ ಸ್ವಲ್ಪ ಅಂದ್ರೆ ಕರೆಕ್ಟ್ ಇದೆ. ಅದು ತೊಳೆದ ಮೇಲೆ ಏನಾಗುತ್ತೆ ಅಂದರೆ ಕೆಲವೊಂದು ಬಟ್ಟೆ ಶ್ರಿಂಕ್ ಆಗಿಬಿಡುತ್ತಲ್ವ, ಅಂದರೆ ಸೈಜ್ ಇದಾಗ್ಬಿಡುತ್ತೆ, ಸಣ್ಣ ಆಗ್ಬಿಡುತ್ತೆ. ಸೊ ನಾನು ಬೇಡ, ಅದು ಕಾಟನ್ ಬೇರೆ ಇದೆ, ಎಕ್ಸ್ಚೇಂಜ್ ಮಾಡೋಣ ಅಂತ ತೊಗೊಂಡು ಹೋಗಿದ್ದೆ ಇವತ್ತು. ಆಮೇಲೆ ಇನ್ನೊಂದು ತೊಗೊಂಡು ಬಂದಿದ್ದೀನಿ. ಅದು 350 ಹೋಗಿ 750 ಕೊಟ್ಟು, ಅಂದರೆ 750 ರೂಪಾಯಿಗೆ ತಂದೆ, ಮತ್ತು ಎಕ್ಸ್ಟ್ರಾ 400 ರೂಪಾಯಿ ಕೊಟ್ಟು ಬಂದೆ. ಮನೇಲಿ ಮೊದಲೇ ಹೇಳ್ತಾರೆ, ಏನು ಡ್ರೆಸ್ ಹುಚ್ಚು, ಏನು ಮಾಡ್ತೀಯ, ಇಡಲಿಕ್ಕೆ ಜಾಗ ಇಲ್ಲ, ಎಲ್ಲಿ ನೋಡಿದ್ರು ಬಟ್ಟೆ ಬಟ್ಟೆ ಬಟ್ಟೆ, ಒಂದು ಮುಟ್ಟಿದ್ರೆ ನಾಲ್ಕು ಬೀಳುತ್ತೆ, ಮೂರು ಮೂರು ಕಬರ್ಡೆಲ್ಲ ತುಂಬಿಕೊಂಡಿದೆ, ಬಟ್ಟೆ ಇಡೋಕ್ಕೆ ಜಾಗ ಇಲ್ಲ, ಆದರೂ ತರ್ತೀಯ ಅಂತ ಹೇಳ್ತಾರೆ. ಆದರೂ ನೋಡಿ ನನಗೆ ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ನಿಮಗೂ ಇದೆಯಾ ಇಂಥ ಬುದ್ಧಿ? ಎಷ್ಟು ಜನ ಈ ಥರ ಮಾಡ್ತೀರಾ? ಬಟ್ಟೆ ಹುಚ್ಚು ಯಾರಿಗಿದೆ? ಅಥವಾ ಹೋದಾಗೆಲ್ಲ ಬಟ್ಟೆ ಎತ್ಕೊಂಡು ಬರ್ತೀರಾ? ಅಂದರೆ ಇಷ್ಟನಾ ನಿಮಗೂ ಇದೇ ಥರ ಬಟ್ಟೆದು ಶಾಪಿಂಗ್ ಮಾಡೋದು ಅಂತ ಹೇಳಿ ಕಾಮೆಂಟಲ್ಲಿ. ತೋರಿಸ್ತೀನಿ ನಿಮಗೆ, ಎರಡೇ ಎರಡಿದೆ, ಬಟ್ ನನ್ನ ಹುಚ್ಚು ಬುದ್ಧಿ ಏನಾಗಿತ್ತು ಅಂತ ನನಗೆ ಮನೆಗೆ ಬಂದಮೇಲೆ ಅನಿಸುತ್ತೆ. ನಾನೇ ನನಗೆ ನಾನು ಬೈಕೊಳ್ಳೋ ಹಂಗಾಗಿತ್ತು. ಸೊ ಇದು ನಂದು ಒಂಥರ ಈ ಬುದ್ಧಿ ನಿಮಗೂ ನಾನು ತಂದಿರೋದನ್ನು ಈ ಥರ ನೀವು ಮಾಡ್ತೀರಾ ಅಂತ ಕೇಳೋಣ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಥರ ನಿಮಗೂ ಬಟ್ಟೆ ಶಾಪಿಂಗ್ ಓಡಿ ಹೋಗೋಣ ಅಂದರೆ ತಗೋಬಿಡೋಣ ಅಂತ ಅನಿಸುತ್ತಾ ನಂತರ? ನನಗಂತೂ ಭಾಳ ಅನಿಸುತ್ತೆ. ಎಷ್ಟಿದ್ರೂ ಬೇಕು ನಮಗೆ ಹೆಣ್ಮಕ್ಳಿಗೆ. ಹಾಗೆ ಕೆಲವೊಬ್ಬರು ಜಾಸ್ತಿ ತೊಗೊಳಲ್ಲ, ಕಂಟ್ರೋಲ್ ಮಾಡ್ಕೋತಾರೆ. ನನಗಂತೂ ಮನಸ್ಸು ಕಂಟ್ರೋಲ್ ಮಾಡಲ್ಲ. ನಾನು ಯಾವಾಗ ಬೇಕು ಆವಾಗ ಬಟ್ಟೆ ಶಾಪಿಂಗ್ ಮಾಡಿಬಿಡ್ತೀನಿ. ಆನ್ಲೈನು ತರಿಸ್ತೀನಿ, ಇಲ್ಲ ಅಂಗಡಿಗೆ ಹೋಗಿ ಕಂಡುಬಿಟ್ರೆ ನುಗ್ಗಿಬಿಡ್ತೀನಿ. ನಾನು ಸ್ವಲ್ಪ ಅದೊಂದು ವೀಕ್ನೆಸ್ ಇದೆ, ಅಂದರೆ ಬ್ಯಾಡ್ ಹ್ಯಾಬಿಟ್ಟು ಅಂತ ಹೇಳ್ಬೋದು, ಇಲ್ಲ ವೀಕ್ನೆಸ್ ಅಂತ ಹೇಳ್ಬೋದು. ಇದೇ ಆಗಿತ್ತು, ತೋರಿಸ್ತೀನಿ ನಾನು, ಆಯಿತಾ? ಅದಕ್ಕಿಂತ ಮೊದಲು ನಾನು ಎರಡು ಇದ್ರ ತರಿಸಿದ್ದೆ. ಇದೇನು ಗೊತ್ತಾ? ಆ್ಯಪ್ರೋನು. ನಾವು ಸಿಂಕಲ್ಲಿ ನಿಂತ್ಕೊಂಡು ಬಟ್ಟೆ ಎಲ್ಲ ಇದು ಪಾತ್ರೆ ತೊಳಿತಾ ಇರ್ತೀವಲ್ವ, ಅದು ನಮ್ಮ ಡ್ರೆಸ್ಸೆಲ್ಲ ರಾತ್ರಿ ಎಲ್ಲ ಒದ್ದೆ ಆಗ್ಬಿಡುತ್ತೆ ಅಂತ ಹಿಂಗೆ ಅಡುಗೆ ಎಲ್ಲ ಮಾಡುವಾಗ ಪಾತ್ರೆ ತೊಳೆಯುವಾಗೆಲ್ಲ ಹಾಕ್ಕೋತಾರಲ್ವ, ನಮ್ಮ ಡ್ರೆಸ್ ಒದ್ದೆ ಆಗಬಾರ್ದು ಅಂತ ಇಲ್ಲಿ ಈ ಥರ ಹಿಂಗೆ ಕಟ್ಕೊಳ್ಳೋದು. ಇಲ್ಲಿ ನನಗೆ ಜಾಸ್ತಿ ವೀಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಹಿಂಗೆ ಹಾಕ್ಕೊಂಡು ಇಲ್ಲೊಂದು ಕಟ್ಕೊಳ್ಳಿಕ್ಕಿರುತ್ತೆ. ಈ ಥರದ್ದು ಎರಡು ತರಿಸಿದ್ದೆ ಆನ್ಲೈನಲ್ಲಿ, ಇಲ್ಲೇ ಇತ್ತು, ಹಾಗಾಗಿ ನಿಮಗೆ ತೋರಿಸಿದೆ. ಸುಮ್ಮನೆ ಪಾಕೆಟೆಲ್ಲ ಇದೆ ಇಲ್ಲಿ ನೋಡಿ. ಇದು ಒಂದಿದೆ, ಇದು ರಾಣಿ ಪಿಂಕು. ಇದು ಚೆನ್ನಾಗಿ ಅನ್ನಿಸ್ತು. ಇದು ನನಗೆ ಕರೆಕ್ಟ್ ಸೈಜು, ನೀವು ಮೊನ್ನೆ ತಂದಿದ್ದು ಇದು. ಇದನ್ನು ಎಕ್ಸ್ಚೇಂಜ್ ಮಾಡಿಲ್ಲ, ಇನ್ನೊಂದು ಬೇರೆದು ಎಕ್ಸ್ಚೇಂಜ್ ಮಾಡ್ಕೊಂಡು ಬೇರೆ ತಂದೆ. ಈ ಥರ ವರ್ಕು ಚೆನ್ನಾಗಿ ಅನ್ನಿಸ್ತು, ವೈಟಲ್ಲಿ ಪಿಂಕು ಶಾರ್ಟ್ ಕುರ್ತಿ, ಅಂದರೆ ಶಾರ್ಟ್ ಸ್ವಲ್ಪ ಅಷ್ಟು ಲಾಂಗ್ ಇಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತು ಅಂತ ತಂದೆ. ಬಟ್ಟೆ ಕ್ವಾಲಿಟಿನೂ ಚೆನ್ನಾಗಿದೆ. ಇದು 550 ರೂಪಾಯಿ. ನನಗೆ ಸ್ವಲ್ಪ ಬಟ್ಟೆ ಹುಚ್ಚು ಜಾಸ್ತಿ ಅಂತ ಮೊದಲೇ ಹೇಳಿದ್ದೀನಿ. ಈ ಥರ ಯಾರ್ಯಾರಿಗೆ ಹುಚ್ಚಿದೆ ಅಂತ ಗೊತ್ತಿಲ್ಲ ಬಟ್ಟೆದು, ಸ್ವಲ್ಪ ನನಗಂತೂ ಬಹಳನೇ ಇದೆ. ಕಂಟ್ರೋಲ್ ಮಾಡ್ಕೋತೀನಿ ಎಷ್ಟೋ ಸರಿ, ಸುಮ್ಮನೆ ಯಾಕೆ ಅಂತ. ಕೈಯಲ್ಲಿ 2000 ರೂಪಾಯಿ ಇತ್ತು ಅಂದರೆ ಅದು 1000 ಹೋಗ್ಬಿಡುತ್ತೆ ಹೀಗೆ ಬಟ್ಟೆ ತೊಗೊಳ್ಳಿಕ್ಕೆ. ಆ ಥರ ಹುಚ್ಚು ನಂದು. ಈಗಂತಲ್ಲ, ಮೊದಲಿಂದನೂ ಹಾಗೆ. ಈಗಂತೂ ಸ್ವಲ್ಪ ಏನು ಮಾಡೋದು ಅಲ್ವಾ, ನಾವು ಒಬ್ಬೊಬ್ಬರು ಹಾಗಂತ ಕಂಟ್ರೋಲ್ ಮಾಡಿದ್ದೀನಿ, ಭಾಳಷ್ಟು ತೊಗೊಳ್ಳಲ್ಲ. ಈ ಥರ ಮಾಡಬೇಡಿ ಯಾರು. ನಾನು ಹೇಳ್ತೀನಿ, ಸುಮ್ಮ ಸುಮ್ಮನೆ ಬಟ್ಟೆಗೆಲ್ಲ ಅನಾವಶ್ಯಕವಾಗಿ ದುಡ್ಡು ಹಾಕೋದು ವೇಸ್ಟು. ಯಾಕೆಂದರೆ ಅದು ಯೂಸ್ ಇದ್ರಷ್ಟೇ ತೊಗೊಳ್ಬೇಕು ನಿಜ. ಕೆಲವೊಂದು ಸರಿ ಮನಸ್ಸು ಕಂಟ್ರೋಲ್ ಮಾಡಲ್ಲ, ಮನಸ್ಸು ತಡೆಯಲ್ಲ ಅಲ್ವಾ, ಹಾಕ್ಬಿಡೋಣ, ಎಂಜಾಯ್ ಮಾಡೋಣ ಅಂತ ಹಿಂಗೆ ಸ್ವಲ್ಪ ಹೊಸ ಹೊಸ ಬಟ್ಟೆ, ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕ್ಕೊಂಡ್ರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ, ಪಾಸಿಟಿವ್ ವೈಬ್ ಇರುತ್ತೆ ಅಂತ ನನಗೆ ಖುಷಿ ಅನಿಸುತ್ತೆ ಸ್ವಲ್ಪ ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡ್ರೆ. ಇನ್ನೊಂದು ತೋರಿಸ್ತೀನಿ. ಇದು ನೋಡಿ, ಈ ಥರದ್ದು ಫ್ರಾಕ್ ಲಾಂಗಲ್ಲಿ ಬಂದಿದೆ. ಇದು ತುಂಬ ಇಷ್ಟ ಆಯಿತು. ಕಾಟನ್ನಲ್ಲಿ ಲಾಂಗ್ ಫ್ರಾಕು ಈ ಥರದ್ದು. ಇಷ್ಟೊಂದೆಲ್ಲ ತೆಗೆಸಿ ನಾನು ಕಡಿಮೆದ್ರಲ್ಲೇ 400 500 ಒಳಗಡೆನೇ ತೊಗೋಬೇಕು ಅಂತ ಹೋದವಳು. ಅಂದರೆ ಎಕ್ಸ್ಚೇಂಜಿಗೆ ಹೋಗಿದ್ದಲ್ವ, ಅದು 350 ಇತ್ತು. ಅಷ್ಟರದ್ದು ಬೇಡ, ಜಾಸ್ತಿ ಆದರೆ 50 ರೂಪಾಯಿ ಜಾಸ್ತಿ ಕೊಡೋಣ, 400 450ರೊಳಗೆ ಕೊಟ್ಟು ಬರೋಣ ಅಂತಂದರೆ ಇದು 750 ಆಯಿತು. ನಾವು ಅಂದ್ಕೊಂಡಿರೋ ರೇಟ್ ಎಲ್ಲಿ ಸಿಗುತ್ತೆ ಹೇಳಿ. ತುಂಬ ಅಂದರೆ ಇದಾಗಿದೆ, ಕ್ಲಾಸಿಯಾಗಿದೆ, ಅಂದರೆ ಕಂಫರ್ಟೇಬಲ್, ಕಾಟನ್ನಲ್ಲಿ ಕಂಫರ್ಟೇಬಲ್ ಅನಿಸುತ್ತೆ. ಈ ಥರದ್ದು ಲಾಂಗು ಫುಲ್ಲು ನನ್ನ ಲಾಂಗು ಅಂದರೆ ನಾವು ನೈಟಿ ಎಲ್ಲ ಹೆಂಗೆ ಹಾಕ್ಕೋತೀವಿ ಅದೇ. ಇದು ಆ್ಯಕ್ಚುಲಿ ನೋಡಿ, ನಾನು ಫಸ್ಟ್ ತೊಗೊಂಡು ಬಂದಿದ್ದು ಲಾರ್ಜ್ ಇತ್ತು. ನನಗೆ ಲಾರ್ಜು ಸ್ವಲ್ಪ ಅಂದರೆ ಕೆಲವೊಂದು ಕಂಪ್ನಿಯಲ್ಲಿ ಹೋಗುತ್ತೆ, ಲಾರ್ಜ್ ಬರುತ್ತೆ ಇಲ್ಲ, ಒಂದೊಂದು ಸರಿ ಬರಲ್ಲ. ಅದು ಸ್ವಲ್ಪ ಟೈಟ್ ಅನ್ನಿಸ್ತಾ ಇತ್ತು. ಸೈಡ್ ಸ್ಟಿಚ್ ಬಿಚ್ಚಿದ್ರೆ ಸರಿ ಆಗ್ತಿತ್ತು, ಬೇಡ ಅಂತ ಅನ್ನಿಸ್ತು, ಯಾಕೆ ಅಷ್ಟೊಂದು ಇದು ಮಾಡೋದು. ಇದು ನೋಡಿ ಮೀಡಿಯಮು ಗೊತ್ತಾ, ಅದು ಲಾರ್ಜ್ ಇತ್ತು, ಆದರೂ ನಾನು ಎಕ್ಸ್ಚೇಂಜ್ ಮಾಡಿದ್ದೀನಿ ಮೀಡಿಯಮು. ಆದರೂ ಇಷ್ಟು ಹಾಕ್ಕೊಂಡು ನೋಡ್ಕೊಂಡೇ ಬಂದಿದ್ದೀನಿ, ಕರೆಕ್ಟ್ ಇದೆ. ಅಂದರೆ ಇದು ಎಕ್ಸೆಲ್ ಸೈಜು. ಎಕ್ಸೆಲ್ ನನಗೆ ಸ್ವಲ್ಪ ಲೂಸ್ ಆಗುತ್ತೆ, ಎಕ್ಸೆಲ್ ಅಂದರೆ ಫಿಟ್ಟಿಂಗ್ ಮಾಡ್ಕೋಬೇಕು, ಲಾರ್ಜ್ ಅಂದರೆ ಸ್ವಲ್ಪ ಟೈಟಲ್ಲಿ ಬರುತ್ತೆ. ಎಕ್ಸೆಲ್ ಆದರೂ ಚೆನ್ನಾಗಿ ಕಂಫರ್ಟೇಬಲು. ಆದರೆ ಇದು ನೋಡಿ ಎಕ್ಸೆಲ್ಲು ಅಲ್ಲ, ಲಾರ್ಜು ಅಲ್ಲ, ಮೀಡಿಯಮ್ ಸೈಜಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆ. ತುಂಬ ಚೆನ್ನಾಗಿ ಅನ್ನಿಸ್ತು ಅಂತ ನಾನು ತೊಗೊಂಡು ಬಂದುಬಿಟ್ಟೆ. ಯಾರು ನಗಬೇಡಿ, ಈ ಥರ ನೀವು ಬಟ್ಟೆ ತೊಗೊಳ್ಳೋಂಥ ಒಬ್ಬೊಬ್ರಿಗೆ ಇರುತ್ತೆ, ಬಟ್ಟೆ ತೊಗೊಳ್ಳೋಣ ನಾವು ಅಂಗಡಿಗೆ ಹೋಗೋಣ ತೊಗೊಳ್ಳೋಣ ಅಂತ. ಆ ಥರ ನನ್ನಂಥವ್ರು ಇರ್ಬೋದು, ಒಬ್ಬರಾದರೂ ಇರ್ತೀರಾ ಅಂದ್ಕೊಂಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು? ಒಂದು ಎರಡೇ ಎರಡು ಕುರ್ತಾ ನಿಮಗೆ ತೋರಿಸದೇ ಇರೋಕ್ಕಾಗುತ್ತಾ? ಸೊ ನಾನು ತೋರಿಸ್ದೆ, ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನಂಥ ಬುದ್ಧಿ ಯಾರ್ಯಾರಿಗಿದೆ ಹೇಳಿ. ಅಥವಾ ಇದು ಒಳ್ಳೆಯದು ಅಲ್ಲ ಗೊತ್ತು, ಸುಮ್ಮ ಸುಮ್ಮನೆ ಅನಾವಶ್ಯಕ ಅನ್ನೆಸೆಸರಿ ದುಡ್ಡು ವೇಸ್ಟು, ಕೆಲವೊಬ್ರು ಹಾಗೂ ಅನ್ಕೋತಾರೆ. ಆದರೆ ಇರೋಷ್ಟು ದಿನ ಸ್ವಲ್ಪ ಎಂಜಾಯ್ ಮಾಡಿಬಿಡ್ಬೇಕಲ್ವ ನಾವು, ಚೆನ್ನಾಗಿ ಉಟ್ಟು ಹೇಳ್ತಾರಲ್ಲ, ಮತ್ತು ಯಾಕೆ ನಾವು ಮಾಡೋದು? ಆರಾಮಾಗಿ ಹಾಕ್ಕೊಂಡು ನಮಗೆ ಯಾವ್ದು ಮಾಡಬೇಕು ಅದನ್ನು ನಮ್ಮ ಮನಸ್ಸಿನ ಪ್ರಕಾರ ಮಾಡಿಬಿಡ್ಬೇಕು. ತುಂಬ ಅತಿಯಾಗಿ ಮಾಡಬೇಕು ಅಂತಲ್ಲ, ಆದರೆ ಒಂದು ನಮ್ಗೆ ಎಷ್ಟು ತೃಪ್ತಿ ಆಗುವಷ್ಟು ಮಾಡಿಬಿಡ್ಬೇಕು. ಜಾಸ್ತಿ ಖರ್ಚು ಮಾಡಬೇಕು ಅಂತ ಏನಿಲ್ಲ. 1000 ರೂಪಾಯಿ 2000 ರೂಪಾಯಿದೇ ಹಾಕ್ಕೊಳ್ಳೋದಲ್ಲ, ಏನು 300-400 ರೂಪಾಯಿದು ಏನ ಅಂಥದ್ದೇನು ಇದಾಗಲ್ಲ ಅಂತ ನನಗನ್ಸುತ್ತೆ. ನನ್ನ ಭಾವನೆ, ಬೇರೆಯವ್ರದ್ದು ಏನು ಅಂತ ನನಗೆ ಗೊತ್ತಿಲ್ಲ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ದೇವರು ನಮಗೆ ಕೊಟ್ಟಿದ್ದಾನೆ ಅಂದಾಗ ನಾವು ಸ್ವಲ್ಪ ಅದರಲ್ಲಿ ಅನುಭವಿಸ್ಬಿಡ್ಬೇಕು. ಹಾಗಂತ ಬರೀ ನಮಗೆ ಇಟ್ಕೋಬೇಕು ಅಂತಲ್ಲ, ನಂದು ಒಂದು ಪಾಲಿಸಿ ಇದೆ, ನಾನು ಬೇರೆಯವ್ರಿಗೂ ಸಹಾಯ ಮಾಡಬೇಕು ಅಂತ ಹೇಳ್ತೀನಿ. ನಾನು ಬಹಳ ನನಗೆ ಹೆಲ್ಪ್ ಮಾಡೋದು ಅದು ಇದು ಎಲ್ಲ ನಂದು ಬೇರೆಯೇ ಒಂಥರ ಥಿಂಕಿಂಗ್ ಇರುತ್ತೆ, ಅದು ಈಗ ನಾನು ಹೇಳಲ್ಲ. ಸೊ ಇಷ್ಟೇ ಆಗಿತ್ತು. ಹೇಗನ್ನಿಸ್ತು ಅಂತ ಪದೇ ಪದೇ ಹೇಳಿಬಿಟ್ಟೆ ಅಂತ ಅಂದ್ಕೋಬೇಡಿ. ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತೀನಿ. Thank you friend. Sometimes black ಇಷ್ಟ ಅನಿಸುತ್ತೆ ನನಗೆ. ಬ್ಲ್ಯಾಕ್ ಮೊದಲೆಲ್ಲ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ, ಈಗಂತೂ ಬರೀ ಬ್ಲ್ಯಾಕ್ ಬ್ಲ್ಯಾಕ್ ನೋಡಿದ್ರೆ ಓ ಬ್ಲ್ಯಾಕ್ ತೊಗೊಳ್ಳೋಣ ಅಂತ ಅನಿಸುತ್ತೆ. ಸೊ ಇದು ಬ್ಲ್ಯಾಕು ಮತ್ತು ಬ್ರೌನಿಶ್ ಅಲ್ಲಿ ಬಂತು, ಯಾಕೋ ಪ್ರಿಂಟ್ ಎಲ್ಲ ತುಂಬ ಇಷ್ಟ ಆಯಿತು. ಆಮೇಲೆ ಮತ್ತು ಕಾಟನ್ ಅಲ್ವಾ, ಸೆಕೆಗೆ ಯಾವಾಗಲೂ ಹಾಕ್ಕೋಬೋದು. ಇದು ಯಾವ್ದು ನಿಮ್ಗೆ ಇಷ್ಟ ಆಯಿತು? ಎರಡೂ ಚೆನ್ನಾಗಿದೆಯಾ?